ಪ್ರಧಾನಿಯಾಗಿ ನರೇಂದ್ರ ಮೋದಿ ಮರು ಆಯ್ಕೆಯಾಗಿರುವ ಹಿನ್ನೆಲೆ ಅವರ ಅಭಿಮಾನಿಗಳು ಹಲವು ರೀತಿಯಲ್ಲಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಕೆಲವರು ದೇವರಿಗೆ ಹರಕೆ ಒಪ್ಪಿಸಿದರೆ ಇನ್ನು ಕೆಲವರು ಉಚಿತಗಳನ್ನ ಜನರಿಗೆ ನೀಡುವ ಮೂಲಕ ಹರ್ಷ ವ್ಯಕ್ತಪಡಿಸಿದ್ದಾರೆ. ಮಂಗಳೂರಿನ ಮಣ್ಣಗುಡ್ಡದಲ್ಲಿನ ಸಂಘನಿಕೇತನ ಸಮೀಪ ಇರೋ ಕಬ್ಬಿನ ಜ್ಯೂಸ್ ಅಂಗಡಿಯೊಂದರಲ್ಲಿ ಇಂದು ಇಡೀ ದಿನ ಉಚಿತ ಕಬ್ಬಿನ ಹಾಲು ವಿತರಿಸಲಾಗಿದೆ. ನರೇಂದ್ರ ಮೋದಿಯವರು ಕಳೆದ ಎರಡು ಅವಧಿಯಲ್ಲಿ ಪ್ರಧಾನಿ ಆಗಿದ್ದಾಗಲೂ ಕೂಡ ಇವರು ಕಬ್ಬಿನ ಹಾಲು ಉಚಿತವಾಗಿ ನೀಡಿ ಸಂಭ ಸಂಭ್ರಮವನ್ನ ಪಟ್ಟಿದ್ರು. ಇದೀಗ ಮತ್ತೆ ಮೂರನೇ ಬಾರಿಗೆ ನರೇಂದ್ರ ಮೋದಿ ಪ್ರಧಾನಿಯಾಗಿ ನಿನ್ನೆ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಈ ಹಿನ್ನೆಲೆ ಈ ಬಾರಿಯೂ ಇಲ್ಲಿ ಜನರಿಗೆ ಉಚಿತ ಕಬ್ಬಿನ ಹಾಲಿನ ವಿತರಣೆ ಮಾಡಲಾಗಿದೆ.
ಹಾಂ ಹಾಂ ಹತ್ತು ಇನ್ನು ಕಾಸ್ಕೋರ್ ಹೇಗೆ ಸರ್? ಇನ್ನು ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಮಾಣವಚನ ತಗೊಳ್ತಾ ಇದ್ದಾರೆ. ಹಾಗಾಗಿ ನಂದೊಂದು ಸೇವೆ, ನನ್ನೊಂದು ಸೇವೆ.
ಏನ್ ಅಂಗಡಿ ಉಂಟು ಸರ್ ನಿಮ್ದು?
ಇನ್ನು ಮೋದಿ ಆ ಇದು ಮಣ್ಣಗುಡ್ಡ, ಸಂಘನಿಕೇತನ ಸರ್ಕಲ್, ಮಣ್ಣಗುಡ್ಡ.
ಓಲ್ ಅಂಗಡಿ ಸರ್? ಮಣ್ಣ
ಇದು ನಂದು ಮೂರನೇ ಅವಧಿ ಕೊಡ್ತಾ ಇದ್ದಾರೆ.
ಮಣ್ಣ
ಪದ್ನಾಲ್ಕು ಇಟ್ಲ ಕೊರಿಯೆ ಪತ್ತೊಂಬತ್ತು ಕೊರಿಯೆ.
ಏಟ್ ಜನಕ್ಕೆ ಕೊರಿಯರ್ ಸರ್ ಇನ್ನು?
ಇದು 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 ಮೂರನೇ ಸರ್ತಿ ಸರ್.
ಹೌದಾ?
ಪತ್ ಪದ್ನಾಲ್ಕು ಇಟ್ಲ ಕೊರಿಯೆ ಪತ್ತೊಂಬತ್ತು ಮತ್ತೆಲ್ಲ ಫ್ರೀ ಜ್ಯೂಸ್.
ಇನಿ ಬತ್ತಿನಕ್ಲ ಮಾತೆರೆಗ್ಲ ಇನ್ನು ಜ್ಯೂಸು ಫ್ರೀ, ಇನ್ನು ಕಾಸು ಕೊರ್ರೇಜ್.
ಇಜ್ಜಿ ಇಜ್ಜಿ ಕೊರ್ರೆ ಫ್ರೀ ಜ್ಯೂಸ್.